ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಆಧಾರವಾಗಿ 63 ಜಾತಿಗಳಿಗೆ 5% ಒಳ ಮೀಸಲಾತಿ ನೀಡಿರುವುದು ಭೋವಿ, ಬಂಜಾರ, ಕೋರಚ, ಕೋರಮ ಸೇರಿದಂತೆ ಅನೇಕ ಹಿಂದುಳಿದ ಜಾತಿಗಳಿಗೆ ಅನ್ಯಾಯವಾಗಿದೆ ಎಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ್ ಯುವ ವೇದಿಕೆಯ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ಶುಕ್ರವಾರ ಬೈಲಹೊಂಗಲದ ಉಪವಿಭಾಗಾಧಿಕಾರಿ ಪ್ರವೀಣ್ ಜೈನ್ ಅವರಿಗೆ ಮನವಿ ಸಲ್ಲಿಸಿದರು. ಭೋವಿ ವಡ್ಡರ್ ಯುವ ವೇದಿಕೆಯ ಜಿಲ್ಲಾಧ್ಯಕ್ಷ ಮಾನಿಂಗ್ ಬಂಡಿ ವಡ್ಡರ್ ಮಾತನಾಡಿ, ನಾಗಮೋಹನ್ ದಾಸ್ ಸಮಿತಿಯ ವರದಿಯನ್ನು ಆಧರಿಸಿ ಸರ್ಕಾರ ಇತ್ತೀಚೆಗೆ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದೆ. ಎಡಗೈಗೆ 6%, ಬಲಗೈಗೆ 5% ಹಾಗೂ ಸ್ಪರ್ಶ ಸಮುದಾಯಕ್ಕೆ 5% ಮೀಸಲಾತಿ ನೀಡಲಾಗಿದೆ. ಆದರೆ ವರದಿಯಲ್ಲಿಯೇ ಭೋವಿ ವಡ್ಡರ್ ಸಮಾಜವು ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸಮುದಾಯವೆಂದು ಉಲ್ಲೇಖವಿದೆ. ಇತರ ಸಮುದಾಯಗಳೊಂದಿಗೆ ಪೈಪೋಟಿ ನಡೆಸಲು ನಮ್ಮ ಸಮಾಜಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸ್ಪರ್ಶ ಸಮುದಾಯಕ್ಕೆ ನೀಡಿರುವ ಮೀಸಲಾತಿಯನ್ನು 7%ಕ್ಕೆ ಏರಿಸುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಿನಾಯಕ್ ಒಡೆಯರ್, ಮಂಜು ಬಂಡಿವಡ್ಡರ್, ಬಾಳು ಬಂಡಿವಡ್ಡರ್, ಬಸ್ಸು ಬಂಡಿವಡ್ಡರ್, ನತ್ತು ಬಂಡಿವಡ್ಡರ್, ಅರ್ಜುನ್ ಬಂಡಿವಡ್ಡರ್, ನಾಗೇಶ್ ಬಂಡಿವಡ್ಡರ್, ಅರ್ಜುನ್ ದೋತ್ರೆ, ಕೃಷ್ಣಪ್ಪ ಬಂಡಿವಡ್ಡರ್, ಅಶೋಕ್ ಸಾಲುಟಗಿ, ವೆಂಕಟೇಶ್ ಬಂಡಿವಡ್ಡರ್, ಕಲ್ಲೊಳ್ಳಿ ಬಂಡಿವಡ್ಡರ್, ರವಿ ಬಂಡಿವಡ್ಡರ್, ಪವನ್ ಬಂಡಿವಡ್ಡರ್, ಮಹೇಶ್ ಬಂಡಿವಡ್ಡರ್, ಸುರೇಶ್ ಬಂಡಿವಡ್ಡರ್ ಸೇರಿದಂತೆ ಹಲವು ಸಮಾಜ ಬಾಂಧವರು ಹಾಜರಿದ್ದರು.